ಎಲ್ಲ ನನ್ನ ಪ್ರೀತಿ Adhva TV ವೀಕ್ಷಕರಿಗೆ ನಿಮ್ಮ ಶ್ರದ್ಧಾ ಮಾಡುವ ನಮಸ್ಕಾರಗಳು. ಈಗ ನಮಗೆಲ್ಲ ಗೊತ್ತೇ ಇರುವ ಹಾಗೆ ಹಿಂದೂ ಧರ್ಮದ ಪ್ರಕಾರ ನಾವು ಅಥವಾ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ತ್ರಿಮೂರ್ತಿಗಳು ಅಂತ ಹೇಳ್ತೀವಿ. ಈ ಬ್ರಹ್ಮ, ವಿಷ್ಣು, ಮಹೇಶ್ವರದ್ದು ಎಷ್ಟೋ ಅವತಾರಗಳಾಗಿದೆ. ಅದರಲ್ಲಿ ನಾವು ವಿಷ್ಣುವಿನ ವಿಚಾರಕ್ಕೆ ಬಂದರೆ ಮೇಯ್ನಾಗಿ ನಾವು ತಗೊಳ್ಳೋದು ದಶಾವತಾರ. ತಿರುಪತಿ ತಿಮ್ಮಪ್ಪ ಕಲಿಯುಗದ ದೈವ ಅಂತ ಹೇಳ್ತಾರೆ ಹೊರತು ದಶಾವತಾರದಲ್ಲಿ ಬರೋದಿಲ್ಲ. ಈ ದಶಾವತಾರದಲ್ಲಿ ಬರ್ತಕ್ಕಂಥ ಅವತಾರಗಳು ಅಂತಂದರೆ ಮತ್ಸ್ಯ, ಕೂರ್ಮ, ವರಾಹ, ನೃಸಿಂಹ, ವಾಮನ, ಪರಶುರಾಮ, ರಾಮ, ಬಲರಾಮ, ಕೃಷ್ಣ, ಕಲ್ಕಿ. ಇದು 10 ವಿಷ್ಣುವಿನ ದಶಾವತಾರಗಳು. ಬೇರೆ ಬೇರೆ ನಾರಾಯಣ ಆಗಿರ್ಬೋದು, ಬೇರೆ ತಿರುಪತಿ ಆಗಿರ್ಬೋದು, ಬೇರೆ ಆದಿನಾರಾಯಣ, ಬೇರೆ ಎಷ್ಟೋ ಇದೆ. ಆದರೂ ಕೂಡ ನಾವು ಈ ದಶಾವತಾರಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಈ ದಶಾವತಾರದಲ್ಲಿ ಒಂದೊಂದು ಅವತಾರಕ್ಕೂ ಒಂದೊಂದು ತನ್ನದೇ ಆದಂತಹ ಧರ್ಮದ ಬಗ್ಗೆ, ಸತ್ಯದ ಬಗ್ಗೆ, ನೀತಿ ಬಗ್ಗೆ ಒಂದೊಂದರಲ್ಲಿ ಒಂದೊಂದನ್ನು ವಿವರಿಸಿದ್ದಾರೆ. ಹಾಗೆ ಇನ್ನು ನಾವು ಇವತ್ತು ನಾನು ಏನಂತಂದರೆ ರಾಮನ ಬಗ್ಗೆ ಹೇಳೋಣ ಅಂತ, ಅಂದರೆ ರಾಮಾಯಣದ ಬಗ್ಗೆ ಹೇಳೋಣ ಅಂತ. ರಾಮಾಯಣದಲ್ಲಿ ನಾವು ಪ್ರಾಮುಖ್ಯವಾಗಿ ಏನಪ್ಪ ತಿಳ್ಕೊಬೋದು ಅಂತಂದರೆ ಒಬ್ಬ ಮನುಷ್ಯನಿಗೆ ಎಷ್ಟೇ ಕಷ್ಟಗಳಾಗ್ಬೋದು ಅಥವಾ ಏನೇ ಆಗ್ಬೋದು, ಸತ್ಯ ಧರ್ಮದಿಂದ ನಡಿಬೇಕು ಅನ್ನೋದನ್ನು ಪ್ರಭು ಶ್ರೀರಾಮ ನಮಗೆ ಹೇಳಿದ್ದಾನೆ. ಹಾಗೆ ಇನ್ನು ರಾಮಾಯಣ ವಿಚಾರಕ್ಕೆ ಬಂದರೆ ನಾವೆಲ್ಲ ರಾಮಾಯಣ ಯಾರಪ್ಪ ಬರೆದಿದ್ದು ಅಂತಂದರೆ ನಮಗೆ ಮೊದಲಿಗೆ ತಲೆಗೆ ಹೋಗೋದು ವಾಲ್ಮೀಕಿ ಅಂತಾನೆ. ಆದರೆ ನಿಮಗೆ ಗೊತ್ತಾ, ಹನುಮಂತನು ರಾಮಾಯಣ ಬರೆದಿದ್ದ ಅಂತ ಹೇಳಿ ಎಷ್ಟೋ ಜನಕ್ಕೆ ಇದು ಗೊತ್ತಿರಲಿಕ್ಕಿಲ್ಲ. ಯಾಕಂದರೆ ಹನುಮಂತನು ರಾಮನ ಯುದ್ಧ ಆದಮೇಲೆ, ರಾವಣನ ಸಂಹಾರ ಮಾಡಿದ್ಮೇಲೆ ಅವರು ಬಂದು ಪಟ್ಟಾಭಿಷೇಕ ಸ್ವೀಕರಿಸಿದ ನಂತರ ಹನುಮಂತನು ಹಿಮಾಲಯಕ್ಕೆ ತೆರಳಿ ಅಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡುವಾಗ ಅವನ ಬಂಡೆ ಮೇಲೆ, ಅವನ ಉಗುರಿನ ಸಹಾಯದಲ್ಲಿ ಬಂಡೆ ಮೇಲೆ ರಾಮಾಯಣವನ್ನು ಬರೀತಾನೆ. ಈ ರಾಮಾಯಣವನ್ನು ಬರೆದ ನಂತರ ಹೀಗೆ ವಾಲ್ಮೀಕಿಗಳು ಹಿಮಾಲಯಕ್ಕೆ ತೆರಳಿದಂಥ ಸಂದರ್ಭದಲ್ಲಿ ನೋಡಿ, ಅಯ್ಯೋ ನನ್ನ ರಾಮಾಯಣದಕ್ಕಿಂತ ನಿನ್ನ ರಾಮಾಯಣ ಶ್ರೇಷ್ಠವಾಗಿದೆ ಅಂತ ಹೇಳಿ ಈ ಥರ ಇದು ಮಾಡಿದಾಗ ಹನುಮಂತನು ಒಂದು ಕ್ಷಣವೂ ಯೋಚನೆ ಮಾಡದೆ ಆ ಇಡೀ ರಾಮಾಯಣ ಏನು ಬರೆದಿರ್ತಾನೆ ತೆಗೆದು ಪುಡಿ ಪುಡಿ ಮಾಡಿ ನೀರಲ್ಲಿ, ಸಮುದ್ರದಲ್ಲಿ ನೀರಿಗೆ ಬಿಸಾಕ್ಬಿಡ್ತಾನೆ. ಅದರಲ್ಲಿ ಸಿಕ್ಕಿದೆ, ಒಂದು ಭಾಗ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಷ್ಟು ನೀನು ನನಗೆ ವಾಲ್ಮೀಕಿಗಳು ಅದಾದಮೇಲೆ ಹೇಳ್ತಾರೆ ಹನುಮಂತನಿಗೆ, ನೀನು ಇಷ್ಟು ಉಪಕಾರ ಮಾಡಿದ್ಯಾ ನನಗೆ, ನಾನು ನನ್ನ ಮುಂದಿನ ಜನ್ಮದಲ್ಲಿ ಹುಟ್ಟು ಬಂದು ನಿನಗೆ ಒಂದು ಸ್ಥಾನ ಬರಿತೀನಿ, ಅಂದರೆ ನಿನ್ನ ಬಗ್ಗೆ ಏನಾದರೂ ಬರಿತೀನಿ ಅಂತ. ಹಾಗೇನೆ ಅವರು ಮಾತು ಕೊಟ್ಟ ಹಾಗೇನೆ ವಾಲ್ಮೀಕಿಯರು ತುಳಸಿದಾಸರಾಗಿ ಜನಿಸಿ ಹನುಮಾನ್ ಚಾಲೀಸವನ್ನು ಬರೀತಾರೆ. ನಮಗೆಲ್ಲ ಗೊತ್ತಿದೆ ಹನುಮಾನ್ ಚಾಲೀಸ. ಇದು ಇವತ್ತಿಂದು. ನೆಕ್ಸ್ಟ್ ವಾಲ್ಮೀಕಿ ರಾಮಾಯಣದಲ್ಲಿ ನಮಗೆ 8 ಕಾಂಡಗಳು ಬರುತ್ತೆ. ಬಾಲಕಾಂಡ, ಅಯೋಧ್ಯ ಕಾಂಡ, ಅರಣ್ಯಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಉತ್ತರಕಾಂಡ, ಕಿಷ್ಕಿಂಧಕಾಂಡ, ಈ ಥರ 8 ಕಾಂಡಗಳು ಬರುತ್ತೆ. ಆ 8 ಕಾಂಡಗಳಲ್ಲಿ ನಮಗೆ ಪ್ರಮುಖವಾದದ್ದು 7 ಕಾಂಡ ಅಂತ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.